ಧನುರ್ಮಾಸದಲ್ಲಿ ಲಕ್ಷ್ಮೀ ನಾರಾಯಣರ ಪೂಜೆ ವಿಶೇಷವಾಗಿರುತ್ತದೆ. ಧನುರ್ಮಾಸದಲ್ಲಿ ಶ್ರೀಹರಿಗೆ ಮುದ್ಗಾನ್ನ ನೈವೇದ್ಯವನ್ನು ಅರ್ಪಿಸಿ ಪೂಜಿಸಬೇಕೆನ್ನುವ ನಿಯಮವಿದೆ. ಧನುರ್ಮಾಸದಲ್ಲಿ ಮುದ್ಗಾನ್ನ ನೈವೇದ್ಯವನ್ನು ತಯಾರಿಸೋದು ಹೇಗೆ? ಮುದ್ಗಾನ್ನ ನೈವೇದ್ಯಕ್ಕೆ ಬೇಕಾಗುವ ವಸ್ತುಗಳು ಯಾವುವು? ಧನುರ್ಮಾಸದಲ್ಲಿ ಮುದ್ಗಾನ್ನ ನೈವೇದ್ಯ ಅರ್ಪಿಸೋದರ ಪ್ರಯೋಜನವೇನು? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಹದಿನಾರರಿಂದ ಧನುರ್ಮಾಸ ಅಥವಾ ಕಾರ್ಮಾಸ ಅಥವಾ ಮಲಮಾಸ ಆರಂಭವಾಗಿದೆ. ಈ ಮಾಸವು ಶ್ರೀಹರಿಯ ಭಕ್ತಿಗೆ ಸಮರ್ಪಿತವಾದ ಮಾಸವಾಗಿದೆ. ಈ ಮಾಸದಲ್ಲಿ ಜನರು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಶುದ್ಧರಾಗಿ ಅರಳಿ ಕಟ್ಟೆಗೆ ನಾಗರ ಕಲ್ಲುಗಳಿಗೆ ಪ್ರದಕ್ಷಿಣೆಯನ್ನು ಹಾಕಿ ಶ್ರೀಹರಿಯನ್ನ ಮೆಚ್ಚಿಸಲು ಪ್ರಯತ್ನಿಸುತ್ತಾರೆ. ನಾವು ಧನುರ್ಮಾಸದಲ್ಲಿ ಈ ಕೆಲಸವನ್ನ ಮಾಡುವ ಮೊದಲು ಮನೆಯಲ್ಲಿ ದೇವರ ಪೂಜೆಯನ್ನ ಮಾಡಬೇಕಾಗುತ್ತದೆ. ಅದರಲ್ಲೂ ವಿಶೇಷವಾಗಿ ಶ್ರೀಹರಿಯ ಪೂಜೆಯನ್ನ ಮಾಡಬೇಕಾಗುತ್ತದೆ. ಧನುರ್ಮಾಸದಲ್ಲಿ ಶ್ರೀಹರಿಗೆ ಮುದ್ಗಾನ್ನವನ್ನು ನೈವೇದ್ಯ ಅಥವಾ ಪ್ರಸಾದವಾಗಿ ಅರ್ಪಿಸಲಾಗುತ್ತದೆ. ಧನುರ್ಮಾಸದಲ್ಲಿ ವಿಷ್ಣುವಿನ ಪ್ರಸಾದಕ್ಕಾಗಿ ಮುದ್ಗಾನ್ನ ಮಾಡುವುದು ಹೇಗೆ? ವಿಷ್ಣುವಿಗೆ ಇದನ್ನು ಅರ್ಪಿಸುವುದರ ಪ್ರಯೋಜನ ಗೊತ್ತೇ? ವಿಷ್ಣುವಿನ ನೈವೇದ್ಯ ಮುದ್ಗಾನ್ನಕ್ಕೆ ಬೇಕಾಗುವ ಸಾಮಗ್ರಿಗಳು: ಅಕ್ಕಿ, ಬೆಲ್ಲ, ಹೆಸರುಬೇಳೆ, ತುಪ್ಪ. ವಿಷ್ಣುದೇವನಿಗೆ ಮುದ್ಗಾನ್ನ ಅರ್ಪಿಸುವ ವಿಧಾನ. ಈ ಮುದ್ಗಾನ್ನ ನೈವೇದ್ಯವನ್ನು ಸರಿಯಾದ ರೀತಿಯಲ್ಲಿ ನಾವು ವಿಷ್ಣುದೇವನಿಗೆ ಅರ್ಪಿಸೋದರಿಂದ ಇಷ್ಟಾರ್ಥಗಳೆಲ್ಲ ಈಡೇರುವುದು. ವಿಷ್ಣುದೇವನಿಗೆ ನಾವು ಮುದ್ಗಾನ್ನದಲ್ಲಿ ಅಕ್ಕಿ ಮತ್ತು ಹೆಸರುಬೇಳೆಯನ್ನು ಸಮನಾದ ಪ್ರಮಾಣದಲ್ಲಿ ಹಾಕಿ ಅರ್ಪಿಸಿದರೆ, ಅಂದರೆ ಒಂದು ಲೋಟ ಅಕ್ಕಿಗೆ ಒಂದು ಲೋಟ ಹೆಸರುಬೇಳೆಯನ್ನು ಹಾಕಿ ಮುದ್ಗಾನ್ನ ತಯಾರಿಸಿ ಅರ್ಪಿಸಿದರೆ ಇದು ಅಧಿಕ ಪುಣ್ಯವನ್ನು ನೀಡುತ್ತದೆ. ಅದೇ ಒಂದು ಭಾಗ ಅಕ್ಕಿ ಕಾಲು ಭಾಗ ಹೆಸರುಬೇಳೆಯನ್ನು ಹಾಕಿ ಮುದ್ಗಾನ್ನ ಮಾಡಿ ಅರ್ಪಿಸಿದರೆ ಮಧ್ಯಮ ಪುಣ್ಯ ಪ್ರಾಪ್ತವಾಗುತ್ತದೆ. ಅದೇ ಹೆಸರುಬೇಳೆ ಒಂದು ಭಾಗ ಕಾಲು ಭಾಗ ಅಕ್ಕಿಯಿಂದ ಮುದ್ಗಾನ್ನ ತಯಾರಿಸಿ ಅರ್ಪಿಸಿದರೆ ಕನಿಷ್ಠ ಪುಣ್ಯ ಪ್ರಾಪ್ತವಾಗುತ್ತದೆ. ಈ ನೈವೇದ್ಯವನ್ನು ವಿಷ್ಣುವಿಗೆ ಅರ್ಪಿಸುವಾಗ ಅದರಲ್ಲಿ ತಪ್ಪದೇ ಒಂದು ತುಳಸಿ ದಳವನ್ನಿಟ್ಟು ಅರ್ಪಿಸಿದರೆ ವಿಷ್ಣು ನೈವೇದ್ಯವನ್ನು ಖಂಡಿತ ಸ್ವೀಕರಿಸುತ್ತಾನೆ. ಈ ನೈವೇದ್ಯವನ್ನು ಧನುರ್ಮಾಸ ಮುಕ್ತಾಯವಾಗುವವರೆಗೆ ವಿಷ್ಣುವಿಗೆ ಅರ್ಪಿಸಬೇಕು. ಒಂದು ವೇಳೆ ನಿಮಗೆ ಪ್ರತಿನಿತ್ಯ ಇದನ್ನು ಅರ್ಪಿಸಲು ಸಾಧ್ಯವಾಗದೇ ಇದ್ದರೆ ಧನುರ್ಮಾಸದ ಯಾವುದೋ ಒಂದು ದಿನ ಇದನ್ನು ವಿಷ್ಣುವಿಗೆ ಅರ್ಪಿಸಬೇಕು. ವಿಷ್ಣು ಮತ್ತು ಲಕ್ಷ್ಮಿಯನ್ನ ಪೂಜಿಸಿ. ಧನುರ್ಮಾಸದ ಸಮಯದಲ್ಲಿ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನ ದ್ವಾದಶ ನಾಮಗಳಿಂದ ಕುಂಕುಮಾರ್ಚನೆಯನ್ನ ಮಾಡುತ್ತಾ ಪೂಜಿಸಿದರೆ ಎಂತಹದ್ದೇ ವ್ಯಕ್ತಿಯಾದರೂ ಸಂಪತ್ತನ್ನ ಹೊಂದುತ್ತಾನೆ ಹಾಗೂ ಕಳೆದುಕೊಂಡ ಎಲ್ಲ ಸಂಪತ್ತು ನಿಮಗೆ ಮರಳಿ ದೊರೆಯುತ್ತದೆ. ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ, ಒಮ್ಮೆ ಇಂದ್ರದೇವನ ಪತ್ನಿಯಾದ ಶುಚಿದೇವಿಯು ಇಂದ್ರಲೋಕದಲ್ಲಿ ತನ್ನ ಸ್ಥಾನವನ್ನು ಕಳೆದುಕೊಂಡಾಗ ಅವಳು ಧನುರ್ಮಾಸದಲ್ಲಿ ದ್ವಾದಶ ನಾಮಗಳಿಂದ ಕುಂಕುಮಾರ್ಚನೆಯನ್ನ ಮಾಡುತ್ತಾ ಲಕ್ಷ್ಮೀ ದೇವಿಯನ್ನ ಪೂಜಿಸುತ್ತಾಳೆ. ಇದರಿಂದ ಅವಳು ಪುನಃ ಇಂದ್ರಲೋಕದಲ್ಲಿ ಸ್ಥಾನವನ್ನ ಪಡೆದುಕೊಳ್ಳುತ್ತಾಳೆ. ತಾನು ಕಳೆದುಕೊಂಡ ಎಲ್ಲ ಸಕಲ ಸಂಪತ್ತನ್ನ ಮರಳಿ ಪಡೆದುಕೊಳ್ಳುತ್ತಾಳೆ.
ಧನುರ್ಮಾಸದ ಸಮಯದಲ್ಲಿ ನಾವು ವಿಷ್ಣು ಮತ್ತು ಲಕ್ಷ್ಮಿಯನ್ನು ಪೂಜಿಸುವುದರಿಂದ ಅಥವಾ ವಿಷ್ಣು ದೇವನಿಗೆ ಮುದ್ಗಾನ್ನವನ್ನು ನೈವೇದ್ಯವಾಗಿ ಅರ್ಪಿಸೋದರಿಂದ ನಮ್ಮೆಲ್ಲ ಇಷ್ಟಾರ್ಥಗಳು ಪೂರ್ತಿಯಾಗುವುದು, ಕುಟುಂಬದಲ್ಲಿನ ಎಲ್ಲ ಕಷ್ಟಗಳು ದೂರವಾಗುವುದು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತ.